ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ಸೆಷನಲ್ಲಿ ಮ್ಯಾಥಮೆಟಿಕ್ಸ್ ಈ ಒಂದು ವಿಷಯದಲ್ಲಿನ ನಂಬರ್ ಸೀರೀಸ್ ಅಂದರೆ ಸಂಖ್ಯೆಗಳ ಒಂದು ಸರಣಿ ಕ್ರಮ ಹೇಗೆ ಇರ್ತದಂತ ಇಲ್ಲಿ ನಾವು ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ಒಂದು ಟೈಪ್ಗಳ ಒಂದು ಕ್ವಶನ್ನು ಮುಂಬರುವ ಮೇನ್ಲಿ Land Surveyor, ಓಕೆನಾ, ಲ್ಯಾಂಡ್ ಸರ್ವೇಯರಲ್ಲಿ ಕೇಳ್ಬೋದು. ಮತ್ತು PDOಗಳಲ್ಲಿ ಅಟ್ಲೀಸ್ಟ್ ಒಂದು ಕ್ವಶನ್ ಆದರೂ ಇರುತ್ತೆ, ವಿಲೇಜ್ ಅಕೌಂಟೆಂಟ್ಗಳಲ್ಲೂ ಇರುತ್ತೆ. ಅಂದರೆ ಈಗ ಪ್ರತಿಯೊಂದು ಎಕ್ಸಾಮ್ಗಳಲ್ಲಿ ಈಗ ಒಂದು ಜನರಲ್ ಪೇಪರ್ ಐತಿ ಅಂದರೆ ಅದರಲ್ಲಿ at least one or two, at least one ಆದರೂ ಒಂದು ಕ್ವಶನನ್ನು ಕೇಳಿ ಕೇಳ್ತಾರೆ. ಸೊ ನೀವು ಇದನ್ನು ಪ್ರಿಪರೇಷನ್ ಮಾಡಿದ್ರೆ ಒಳ್ಳೆಯದು. ಎಲ್ಲ ಒಂದು KPSC ಎಕ್ಸಾಮ್ಗೂ ಕೂಡ ಒಳ್ಳೆಯದು. Let's go to first question with ಸೊಲ್ಯೂಷನನ್ನು ಇಲ್ಲಿ ನಾವು ಫೈಂಡ್ ಔಟ್ ಮಾಡಬೇಕು, ಓಕೆನಾ? ಇಲ್ಲಿ ನೋಡಿ, ಮೊದಲನೇ ಕ್ವಶನು 22, 42, 64, 88, then question mark. ಇಲ್ಲಿ ಟೋಟಲ್ 4 ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಐದನೇ ಸಂಖ್ಯೆಯನ್ನು ಫೈಂಡ್ ಔಟ್ ಮಾಡಬೇಕು ನಾವು. ಫ್ರೆಂಡ್ಸ್, ನಾವು ಮೊಟ್ಟ ಮೊದಲು ಇಲ್ಲಿ ಈ ಒಂದು ನಂಬರ್ಗಳ ಒಂದು ಜೋಡಣೆ ಹೇಗಿದೆ, ಅವುಗಳ ಸರಣಿ ಹೇಗಿದೆ ಅಂತ ಫೈಂಡ್ ಔಟ್ ಮಾಡಬೇಕು. ಇಲ್ಲಿ ನೋಡಿ, 22, 42 ಎಷ್ಟು ಡಿಫ್ರೆನ್ಸ್ ಇದೆ? 20 ಇದೆ. ಮತ್ತು 42, 64 ಎಷ್ಟು ಡಿಫ್ರೆನ್ಸ್ ಇದೆ? 22 ಇದೆ, ಓಕೆನಾ? ಈಗ ನೋಡಿ, 22, 42, 64, 88, ಡಿಫ್ರೆನ್ಸ್ ಎಷ್ಟು? 20, ಓಕೆನಾ? ನೆಕ್ಸ್ಟ್ ಇದ್ರದ್ದಷ್ಟು ಡಿಫ್ರೆನ್ಸ 22. ನೆಕ್ಸ್ಟ್ ಇದು 24. ಅಂದರೆ ಇವು ಎಲ್ಲದರಲ್ಲಿ ಎರಡು ಎರಡು ಡಿಫ್ರೆನ್ಸ್ ಬರ್ತಾಯಿದೆ. ನೆಕ್ಸ್ಟ್ ಯಾವ್ದು ಬರುತ್ತಾ? ಎರಡು ಡಿಫ್ರೆನ್ಸ್ ಅಂತ ತಿಳ್ಕೊಳ್ಳಿ. ಎರಡು ಅಂದರೆ ಯಾವುದು? 26. ಅಂದರೆ ಇಲ್ಲೇ ಯಾವುದು ಬರುತ್ತಾ? ಅಂದರೆ ಇದು 88 ಪ್ಲಸ್ 26 ಮಾಡಬೇಕು. 88 ಪ್ಲಸ್ 26 ಮಾಡಿ ಎಷ್ಟು ಬರುತ್ತಾ? 4 10 1 1 4. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನು ಬರ್ತಪ್ಪ? 1 1 4. So option number 4 is correct. ಇದು ಒಂದು ಮೆಥಡ್, ಓಕೆನಾ? ಇದು ಒಂದು ಮೆಥಡು. ಇದನ್ನು ಬಿಟ್ರೆ ಇನ್ನೊಂದು ಇದೆ, ಇನ್ನೊಂದು ಮೆಥಡ್ ಕೂಡ ಇದೆ. ಅದ್ಯಾವುದಪ್ಪ ಅಂದರೆ ಇಲ್ಲಿ ನೋಡಿ, 3 square plus 13 equal to 22, ಓಕೆನಾ? ನೆಕ್ಸ್ಟ್ 3 ಸ್ಕ್ವೇರ್ ಆದಮೇಲೆ 4 ಸ್ಕ್ವೇರ್, ನೆಕ್ಸ್ಟು 5 ಸ್ಕ್ವೇರ್, ಆಮೇಲೆ 6 ಸ್ಕ್ವೇರ್ ಪ್ಲಸ್ ಇದು 13 2 ಝ 26, 3 ಝ 39, 4 ಝ 4 ಝ ಏನು? 4 ಝ 52. Next 7 square, next 65. ಇದು ಮಾಡಿ ಎಷ್ಟು ಬರುತ್ತೆ? 42 ಬರುತ್ತೆ. ಇದು ಎಷ್ಟು ಬರುತ್ತೆ? 64 ಬರುತ್ತೆ. ಇದು 88, ಇದು 114. ಅಂದರೆ 3 ಸ್ಕ್ವೇರ್ 4 ಸ್ಕ್ವೇರ್ ಇದೊಂದು ಸರಣಿ ಪ್ಲಸ್ ಈ 13ನೇ ಮಗ್ಗಿಯಲ್ಲಿನ ಒಂದು ಸರಣಿಗಳನ್ನು ನೀವು ಆ್ಯಡ್ ಮಾಡ್ಕೋತ ಹೋದರೆ ಅಂದರೆ ಈ ಒಂದು ಸಂಖ್ಯೆ ಕೂಡ ಈ ಥರ ಇದನ್ನು ಐಡೆಂಟಿಫೈ ಮಾಡ್ಬೋದು. ಓಕೆನಾ? ಇದೊಂದು ಮೆಥಡು. ಟೋಟಲ್ 2 ಮೆಥಡ್ಸ್ ಬರ್ತವೆ ಇದಕ್ಕೆ. ನೆಕ್ಸ್ಟ್ ನಿಮಗೆ ಮೇನ್ ಇಲ್ಲಿ ಇಂಟೆನ್ಷನ್ ಏನು, ಕ್ವಶನ್ಗಳನ್ನು ಸಾಕಷ್ಟು ಕ್ವಶನ್ಗಳನ್ನು ಸಾಲ್ವ್ ಮಾಡಿ ನಿಮ್ಗೆ ಉಪಯೋಗ ಇಲ್ಲ. ಆ ಒಂದು ಕ್ವಶನನ್ನು ಹೇಗೆ ಅನಲೈಸಿಸ್ ಮಾಡಿ ಹೇಗೆ ಅದನ್ನು ಆನ್ಸರ್ ಫೈಂಡ್ ಔಟ್ ಮಾಡ್ತೀರಿ ಅಂತ ಅದು ಇಂಪಾರ್ಟೆಂಟ್ ಆಗುತ್ತೆ. ಮೇನ್ ನೀವು ಅದರ ಸ್ಟ್ರಾಟಜಿಯನ್ನು ತಿಳಿದುಕೊಳ್ಳಿ. ಇಲ್ಲಿ ನೋಡಿ, L1 61 299 1189. ನೋಡಿ ಎಷ್ಟು ಡಿಫ್ರೆನ್ಸ್ ಇದೆ ಒಮ್ಮೆ. ಓಕೆನಾ? ಸೊ ಇಲ್ಲಿ ಡಿಫ್ರೆನ್ಸ್ ಅಂದರೆ ಒಮ್ಮೆ ಹೇಗೆ ಬಂತು ಇದು ಎಷ್ಟು ನೋಡಿರಿ, 61 299 1189. ಈಗ ಒಮ್ಮೆ ಇದು ಮಾಡಿರಿ ನೋಡಿರಿ, L1ದಿಂದ 61ಗೆ ಒಮ್ಮೆ ಡಿಫ್ರೆನ್ಸ್ ಆಗಿತ್ತು ಅಂದ್ರೆ 11 ಐದಲೇ 55, 11 ಆರಲೇ 66. ಓಕೆನಾ? ಅಂದರೆ ಇಂಟು 5 ಆರ್ ಇಂಟು 6 ಮಾಡ್ಬೋದು. ಓಕೆನಾ? ಈಗ ನೋಡಿ ಇಂಟು 6 ಮಾಡೋಣ. ಇಂಟು 6 11 ಆರಲೇ 66, 66 ಆಯಿತು. ಬಟ್ ಇಲ್ಲಿ 61 ಬರಬೇಕು, -5 ಮಾಡಿ ಬತ್ತಾ? L1 into 6 66, 66 minus 5 61. Then this into ಇದು 6 ಇದೆ, ಇಂಟು 6 ಮಾಡಿದ್ರೆ ಜಾಸ್ತಿ ಆಗುತ್ತಾ, 4 ಮಾಡಿದ್ರೆ ಕಡಿಮೆ ಆಗುತ್ತಾ. ಸೊ ಬೆಟರ್ ನೀವು 5 ಮಾಡಿ. ನೆಕ್ಸ್ಟ್ -6 ಮಾಡಿ. 61 ಇಂಟು 5 ಮಾಡಿದ್ರೆ ಎಷ್ಟು ಬರುತ್ತೆ? 61 ಇಂಟು 5 305 ಬರುತ್ತೆ. ಅದರಲ್ಲಿ -6 ಮಾಡಿ. ಯಾಕೆಂದರೆ ಇಲ್ಲಿ ನೋಡಿ ನಿಮಗೆ ಎಲ್ಲ ಆದಮೇಲೆ ಹೇಳ್ತೀನಿ. ಆಮೇಲೆ ನೆಕ್ಸ್ಟ್ ಇದಕ್ಕೆ ಇಂಟು 4 ಮಾಡಿ, -7, then into 3 -8. So 3 5 5 9. ಇಲ್ಲಿ ನೋಡಿ ನಿಮಗೊಂದು ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಹೇಳ್ತೀನಿ. ಇಲ್ಲಿ into 6 into 5 into 4 into 3.
ಹೌದಾ? ಅಂದರೆ ಒಂದು ಡಿಕ್ರೀಸಿಂಗ್ ಆರ್ಡರಲ್ಲಿ ಒಂದು ನಾವು ಮಲ್ಟಿಪ್ಲೈ ಮಾಡಿದ್ವಿ. ಆಮೇಲೆ -5, -6, -7, -8 ಒಂದು ಇನ್ಕ್ರೀಸಿಂಗ್ ಆರ್ಡರಲ್ಲಿ ಒಂದು ಸಬ್ಸ್ಟ್ರಾಕ್ಷನ್ ಮಾಡಿದ್ವಿ. ಈ ಥರ ಒಂದು ಪ್ರಾಪರ್ ಸೀರೀಸಲ್ಲಿ ನಾವು ಇದನ್ನು ಫೈಂಡ್ ಔಟ್ ಮಾಡಿದ್ವಿ. ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನು ಬರುತ್ತೆ? 3559. Next question. I think ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ ಅಂತ ಅನ್ಕೋತೀನಿ. 215 19 163 63. ನೋಡಿ, ಇದು ನೋಡಲಿಕ್ಕೆ ನಿಮಗೆ ತುಂಬ ಒಂದು ಸ್ವಲ್ಪ ಟಿಪಿಕಲ್ ಅನಿಸುತ್ತೆ. ಯಾಕೆ? ಒಮ್ಮೆ 215 ಕೊಟ್ಟಿದ್ದಾರೆ, ಆಮೇಲೆ 19 ಇದೆ, ಮತ್ತು ಹೆಚ್ಚಿಗೆ 163 ಕೊಟ್ಟಿದ್ದಾರೆ, ಮತ್ತೆ ಕಡಿಮೆ ಕೊಟ್ಟಿದ್ದಾರೆ, ಆಮೇಲೆ ಮತ್ತೆ ಕ್ವಶನ್ ಮಾರ್ಕ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ 215ದಿಂದ ಒಮ್ಮೆ 19 ಹೇಗೆ ಕಡಿಮೆ ಆಯಿತು? ಈಗ 215ದಿಂದ 19 ಈಗ ಮೈನಸ್ ಮಾಡಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈಗ 215 ಮೈನಸ್ 19 ಎಷ್ಟಾಯ್ತಪ್ಪ? 9 6, ಓಕೆನಾ? L 1 2 9 ಅಂದರೆ 196. ಅಂದರೆ ಇದರಲ್ಲಿ 196 ಡಿಫ್ರೆನ್ಸ್ ಐತಿ, 196, ಓಕೆನಾ? 196 ಅಂದ್ರೆ ನಿಮ್ಮ ತಲೆಯಾಗ ಏನು ಬರ್ತದ? ಓ, 14 square, 14 square minus 14 square ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇದರಲ್ಲಿ ಎಷ್ಟು ಡಿಫ್ರೆನ್ಸ್ ಬರುತ್ತಾ? 144 ಹೆಚ್ಚಿಗೆ ಬರ್ತದೆ ಇಲ್ಲಿ, ಅಂದ್ರೆ ಪ್ಲಸ್ 12 ಸ್ಕ್ವೇರ, ಓಕೆನಾ? ನೆಕ್ಸ್ಟ್ ಇಲ್ಲಿ ನೋಡಿ, ಒಮ್ಮೆ 100 ಡಿಫ್ರೆನ್ಸ್ ಬರುತ್ತೆ ಇಲ್ಲಿ, 100 ಮೈನಸ್ ಆಗುತ್ತೆ ಒಮ್ಮೆ, ಅಂದ್ರೆ ಮೈನಸ್ 10 ಸ್ಕ್ವೇರ. ಅಂದರೆ ಇಲ್ಲಿ ಹೇಗೆ ಆಗ್ತಾ ಇದೆ series? Minus 14 square plus 12 square minus 10 square, ಅಂದರೆ 14 12 10, ಅಂದರೆ ಸಮಸಂಖ್ಯೆಗಳ ಒಂದು ಸೀರೀಸ್ ಹೋಗ್ತಾ ಇದೆ ಇಲ್ಲಿ. 8, ಇಲ್ಲಿ ಮೈನಸ್ ಇದೆ, ಪ್ಲಸ್, ಇದು ಪ್ಲಸ್ಸು, ಇದು ಮೈನಸ್ಸು, ಮತ್ತು ಇಲ್ಲಿ ಪ್ಲಸ್ ಬರುತ್ತೆ, ಓಕೆನಾ? ಸೊ ಇಲ್ಲಿ ಪ್ಲಸ್ 8 ಸ್ಕ್ವೇರ್ ಅಂದರೆ ಎಷ್ಟು? ಪ್ಲಸ್ 64 ಮಾಡಬೇಕು. ಪ್ಲಸ್ 64 ಮಾಡಿದ್ರೆ ಅಂದರೆ ಎಷ್ಟು ಬರುತ್ತಪ್ಪ? 127 is the right answer. 127 is the right answer. ನೋಡಿ ಎಷ್ಟು ಈಜಿ ಇದೆ. ಸ್ವಲ್ಪ ನೀವು ಕ್ವಶನನ್ನು ತೀಕ್ಷ್ಣವಾಗಿ ಗಮನಿಸಿದ್ರೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟು 160, 80, 120, 300 question mark. ಓಕೆನಾ? ನೋಡಿರಿ, ಸಿಂಪಲ್ ಇದೆ, ಭಾಳ ಸಿಂಪಲ್ ಐತೆ ಅದು. ಇದೇನು ಇದು, ಇದಕ್ಕೆ 160 ಅರ್ಧ ಡಿವೈಡೆಡ್ ಬೈ 1/2. ಓಕೆನಾ? ಅಂದರೆ ಈ 160 ಬೈ 2 ಮಾಡಿದ್ರೆ 80 ಬರುತ್ತೆ. Then 80ಯಿಂದ 120ಗೆ ಹೇಗಾಯಿತು? 80 ಡಬಲ್ ಆಯ್ತಂದರೆ 120. ಬಟ್ ಇದನ್ನು 1/2 ಇದ್ದದ್ದು ಇಂಟು ಇಲ್ಲಿ 3/2 ಮಾಡಿ, 80 ಇಂಟು 3/2 ಎಷ್ಟು ಬರುತ್ತೆ? 40. ಇದು 40, 40 into 3 120. Next into 5/2 ಮಾಡಿ 300 ಬರುತ್ತೆ. ನೆಕ್ಸ್ಟ್ 7/2 ಮಾಡಿ ಎಷ್ಟು ಬರುತ್ತಾ? 1050. ಅಂದರೆ 1/2, 3/2, 5/2, 7/2 ಈ ಥರ ಒಂದು ಪ್ಯಾಟರ್ನ್ ಆಗ್ತಾ ಹೋಗ್ತಾ ಇದೆ ಇಲ್ಲಿ. ಅರ್ಥ ಆಯ್ತಾ? ಸೊ ಇಲ್ಲಿ ಕರೆಕ್ಟ್ ಆನ್ಸರು 1050. ನೆಕ್ಸ್ಟ್ ಇಲ್ಲಿ ನೋಡಿ, ಇದೇ ಕ್ವಶನ್ ನೋಡಿ, 4 ಇದೆ, 5 ಇದೆ, 8 ಇದೆ, 15 ಇದೆ, ಕ್ವಶನ್ ಮಾರ್ಕ್ ಇದೆ. ಓಕೆನಾ? ಬಟ್ ಇಲ್ಲಿ 4ದಿಂದ 5 ಎಷ್ಟು ಡಿಫ್ರೆನ್ಸಪ್ಪ? ಓನ್ಲಿ 1. ಓಕೆನಾ? ಇಲ್ಲಿ ಎಷ್ಟಿದೆ ಡಿಫ್ರೆನ್ಸು? +1, 1 ಇದೆ ಅಂತ. ಇಲ್ಲಿ ಎಷ್ಟು ಡಿಫ್ರೆನ್ಸ್ ಇದೆ? ಇಲ್ಲಿ ನೋಡಿ, ಇಲ್ಲಿ +1 ಇದೆ, 1. ಇಲ್ಲಿ ಎಷ್ಟು ಡಿಫ್ರೆನ್ಸು ಎಷ್ಟಿದೆ? +1. ಅಂದರೆ ಟೋಟಲ್ ಎಷ್ಟಿದೆ? +3 ಇದೆ ಡಿಫ್ರೆನ್ಸು. ಅಂದರೆ ಇಲ್ಲಿ 1, ಇಲ್ಲಿ 3 ಇದೆ. ಓಕೆನಾ? ಇಲ್ಲಿ ಆಮೇಲೆ ಎಷ್ಟಪ್ಪ ಇಲ್ಲಿ ಟೋಟಲ +7 ಇದೆ. 1 3 7, 1 3 7. ನೆಕ್ಸ್ಟ್ ಅಂದರೆ ಈಗ 1 ಇದೆ, 3 ಹೋಗ್ತಾ ಇದೆ, ಒಮ್ಮೆ 7ಗೆ ಹೋಯಿತು. ಡಿಫ್ರೆನ್ಸ್ 7ಗೆ ಹೋಯಿತು ಅಂದರೆ ನಡು 5 ಮಿಸ್ ಆಯಿತು. ಓಕೆನಾ? ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ನಿಮಗೆ ಇಲ್ಲಿ 1 ಸ್ಕ್ವೇರ್ ಮೈನಸ್ 0 ಮಾಡಿ. 1 ಸ್ಕ್ವೇರ್ ಮೈನಸ್ 0 ಅಂದರೆ ಏನು? Plus 1. 4 plus 1 square ಅಂದರೆ 5, 5 minus 0 5. Okay, next 2 square minus 1, 5 plus 2 square minus 1 ಅಂದರೆ ಎಷ್ಟು? ಇದೆಷ್ಟಂದರೆ 4. 5 plus 4 9, 9 minus 1 8, 8 ಬಂತಾ? Next plus 3 square minus 2 ಮಾಡಿ. ಈ ಥರ ಒಂದು ಸಿರೀಸು 15 ಬರುತ್ತೆ. ನೆಕ್ಸ್ಟ್ ಪ್ಲಸ್ 4 ಸ್ಕ್ವೇರ್ ಮೈನಸ್ 3 ಮಾಡಿ, ಎಷ್ಟು ಬರುತ್ತೆ? 28 ಬರುತ್ತೆ. ಓಕೆನಾ? ಇಲ್ಲಿ ನೋಡಿ, ಸಿಂಪಲಾಗಿ ಹೇಳ್ಬೇಕಂದ್ರೆ ಇಲ್ಲಿ 1 ಸ್ಕ್ವೇರ್ ಯಾಕೆ ತೊಗೊಂಡಿದೆ ಅಂದರೆ ಡಿಫ್ರೆನ್ಸ್ ನೀವು ನೋಡಿ, 1 ಸ್ಕ್ವೇರ್ ಇದೆ, ಬಟ್ ನಮ್ಮದು ಒಂದು ಸಿರೀಸ್ ನಡಿಬೇಕಿಲ್ಲಿ. ನೋಡಿ, 1 ಸ್ಕ್ವೇರ್ ಇದೆ, 2 ಸ್ಕ್ವೇರ್ ಇದೆ, 3 ಸ್ಕ್ವೇರ್ ಇದೆ, 4 ಸ್ಕ್ವೇರ್ ಇದೆ. ಓಕೆನಾ? ನೆಕ್ಸ್ಟ್ 0 1 2 3. ಓಕೆನಾ? ಕರೆಕ್ಟಾ? ಸೊ ಇಲ್ಲಿ ಕರೆಕ್ಟ್ ಆನ್ಸರ್ ಏನಪ್ಪ? 28. 28 ಎಲ್ಲಿದೆಯಪ್ಪ? Option number, yes, option number 3, 28 correct. Next question. Next ನೋಡಿ, 19 27 0 64 question mark 155. ಇಲ್ಲಿ ಹೇಗೆ ಫೈಂಡ್ ಔಟ್ ಮಾಡ್ತೀರಿ ನೋಡಿಪ್ಪ. ಇಲ್ಲಿ ನೀವು ಇಷ್ಟೇ ತಿಳ್ಕೊಳ್ಳೋದು. ಈ 19 27, ಇಲ್ಲಿ 19ದಿಂದ 27ಗೆ ಎಷ್ಟು ಡಿಫ್ರೆನ್ಸ್ ಇದೆ? ಎಷ್ಟಿದೆಯಪ್ಪ? 8. ಓಕೆನಾ? 8 ಇದೆ ಅಂದರೆ ಈಗ ಓಕೆ ಇರಲಿ ಬಿಡಿ, 8 ಇದೆ. ನೆಕ್ಸ್ಟ್ ಇಲ್ಲಿದಿಂದ ಇಲ್ಲಿಗೆ ಇದು ಪ್ಲಸ್ 8, ಇದು ಮೈನಸ್ 27. ನೆಕ್ಸ್ಟ್ ಇಲ್ಲಿದಿಂದ ಇಲ್ಲಿಗೆ ಪ್ಲಸ್ 64. ನೆಕ್ಸ್ಟ್ ಅಂದರೆ ಈಗ ಈ ಮೂರು ನಂಬರ್ ಮೇಲೆ ನೀವು ಏನು ಐಡೆಂಟಿಫೈ ಮಾಡ್ತೀರಿ? Plus 8 minus 27 plus 64. ಇವು ನೋಡ್ತಾ ಇದ್ದರೆ ನಿಮಗೆ ಏನು ಘನಮೂಲಗಳ ನೆನಪು ಬರ್ತಾವೆ. ಘನಮೂಲಗಳು ಕ್ಯೂಬ್ ರೂಟ್ಸ್ ತೆಗೆದು 8 ಅಂದರೆ ಏನು? Plus 2 cube minus 3 cube plus 4 cube. ಓಕೆನಾ? ನೋಡಿರಿ, plus 2 cube minus 3 cube plus 4 cube. Next minus 5 cube ಬರುತ್ತಾ. ಮೈನಸ್ 5 ಕ್ಯೂಬ್ ಅಂದರೆ ಏನು? 125, 125. ಓಕೆ, ಇದು ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ ಇಲ್ಲಿ. ಸೊ 5 ಕ್ಯೂಬ್ ಅಂದರೆ ಏನಪ್ಪ ನೋಡಿ, ಮೈನಸ್ ಅಂದರೆ ಮೈನಸ್ 125ದಲ್ಲಿ 64 ಮೈನಸ್ ಮಾಡಿದ್ರೆ 1 6 61. 61 ಅಂದರೆ ಏನು ಬರುತ್ತಾ? 61 ಅಂದರೆ ಮೈನಸ್ 61 ಬರುತ್ತೆ, ಮೈನಸ್ 61. ನೆಕ್ಸ್ಟ್ ನೋಡಿ, ಇದಾದಮೇಲೆ ಇದನ್ನು ನೆಕ್ಸ್ಟ್ ಇದು ಸ್ಯಾಟಿಸ್ಫೈ ಆಗಬೇಕು, ಆಗಬಾರ್ದು, ಆಗಬೇಕಲ್ಲ. ಸೊ ಇದು ನೆಕ್ಸ್ಟ್ 61 ಆದಮೇಲೆ ಪ್ಲಸ್ 6 ಕ್ಯೂಬ್ ಮಾಡಿ. ಪ್ಲಸ್ 6 ಕ್ಯೂಬ್ ಅಂದರೆ ಎಷ್ಟು? ಎಷ್ಟು? 216 ಅಲ್ಲ? 216 ಅಂದರೆ ಮೈನಸ್ 61ಅಲ್ಲಿ ಪ್ಲಸ್ 216 ಮಾಡಿ ಎಷ್ಟಾಗುತ್ತೆ? ಮೈನಸ್ 61. Okay, don't be wrong. Okay, ಏನು ಮಾಡ್ತೀರಿ? 61 216 ಮಾಡಿ ಎಷ್ಟು? 277 ಅಂತ ಹೇಳ್ತೀರಿ, ಅದು ರಾಂಗು. ಇದು ಮೈನಸ್ 61 ಇದೆ. ಮೈನಸ್ 67 ಇದರಲ್ಲಿ ನೀವು ಮೈನಸನ್ನು ಮಾಡಬೇಕು, 155 ಬರುತ್ತೆ. ಓಕೆ, ಸೊ ಇಲ್ಲಿ ಮೈನಸ್ 61 ಆಪ್ಷನಲ್ಲಿ ಯಾವುದಿದೆಯಪ್ಪ? ಪ್ಲಸ್ ಇದೆ, ಪ್ಲಸ್ 61 ಇಲ್ಲ, 83 ಮೈನಸ್ 23 47 ಇಲ್ಲ. ಆಪ್ಷನಲ್ಲಿ ಇದು ಮೈನಸ್ 67 ಇಲ್ಲ, ಸಾರಿ 61 ಇಲ್ಲ. This is the answer. Option 5 is correct, other than the given option or none of the above. Next seventh question ನೋಡಿ. 122 62 32 question mark 9.5 5.75. ಓಕೆನಾ? ಸಿಂಪಲ್ ಇದೆ ಅದು, ಇದೇನಿಲ್ಲ, ನಾನು ನಿಮಗೆ ಸೀರೀಸ್ ಹೇಳ್ತೀನಿ. ಇದರಲ್ಲಿ 122 62 ನೋಡಿ, ನೋಡಿದ್ರ ಮೇಲೇ ಗೊತ್ತಾಗುತ್ತೆ. 120 ನಿಮ್ಮ ಎಷ್ಟಪ್ಪ, ಅರ್ಧ ಎಷ್ಟು? 120 ಹಾಫು 60, 122 ಹಾಫು 61, ಅಂದರೆ 1 ಎಕ್ಸ್ಟ್ರಾ ಇದೆ ಮಾತ್ರ. ಸೊ ಡಿವೈಡೆಡ್ ಬೈ 2 ಮಾಡಿದ್ರೆ ಎಷ್ಟು? 61 ಬರುತ್ತೆ. ಇದಕ್ಕೆ ಡಿವೈಡೆಡ್ ಬೈ 2 ಮಾಡಿದ್ರೆ 61 ಬರುತ್ತೆ. ಪ್ಲಸ್ 1 ಮಾಡಿ 62 ಬರುತ್ತಲ್ಲ. ಸೊ ಅದೇ ರೀತಿ ಮುಂದಿನ ಮಾಡಿ, ಇದನ್ನು ಡಿವೈಡೆಡ್ ಬೈ 2 ಮಾಡಿ, 62 ಬೈ 2 31 ಪ್ಲಸ್ 1 ಮಾಡಿ 32 ಬರುತ್ತೆ. ನೆಕ್ಸ್ಟ್ ಇದನ್ನು ಡಿವೈಡೆಡ್ ಬೈ 2 ಮಾಡಿ ಎಷ್ಟು? 16 ಬರುತ್ತೆ. ಇದರ ಟೈಪ್ ಮೇನ್ ಮತ್ತೆ ಪ್ಲಸ್ 1 ಮಾಡಿ 17 ಬರುತ್ತೆ. ಓಕೆನಾ? ಸೊ ಇದು 17 ಡಿವೈಡೆಡ್ ಬೈ 2 ಮಾಡಿ ಎಷ್ಟು? 8.5 ಬರುತ್ತೆ. ಪ್ಲಸ್ 1 ಮಾಡಿ 9.5 ಬರುತ್ತೆ. ನೋಡಿ 9.5 ಬಂತು. ಇದೇ ರೀತಿ ಮುಂದೆ ಡಿವೈಡೆಡ್ ಬೈ 2 ಪ್ಲಸ್ 1 ಮಾಡಿ 5.75 ಬಂದೇ ಬರುತ್ತೆ. ಸೊ ಇಲ್ಲಿ correct answer 17, option number 3 correct. Next question ಇಲ್ಲಿ ನೋಡಿ, 49 216 625 1024 729 question mark. ಇಲ್ಲಿ ಈ ಒಂದು ಸರಣಿ ನೋಡ್ತಿದ್ರೆ ನಿಮಗೆ ಇದು ಇದರ ಈಜಿಯೆಸ್ಟ್ ಕ್ವಶನ್ ಯಾವುದೂ ಅಲ್ಲ ಅಂತ ನಾನು ಅಂತೀನಿ. ಯಾಕೆಂದರೆ ಎಲ್ಲ ಒಂಥರ ಘನಮೂಲ, ವರ್ಗಮೂಲ ಈ ಥರ ಒಂದು ಇದ್ದಾವೆ. ಇದು ನೋಡಿ 49 ಏನಿದೆಪ್ಪ? 49 ಏನಿದೆ? 7 ಸ್ಕ್ವೇರ್ ಇದೆ. 7 ಸ್ಕ್ವೇರ್ ಅಂದರೆ 49. ಇದು ನೋಡಿ 6 ಕ್ಯೂಬ್ ಬರ್ತಾ ಇದೆ. ಅಂದರೆ 7ಇಂದ 6 ಬತ್ತು, ಅಂದರೆ ಇಳಿಕೆ ಕ್ರಮದಲ್ಲಿ ಬರ್ತಾ ಇದೆ. ಅಂದರೆ ನಾವು ಇಳಿಕೆ ಕ್ರಮನೇ ವಿಚಾರ ಮಾಡಬೇಕು. ಇಲ್ಲಿ 2 ಇದ್ದದ್ದು 3 ಬರ್ತಾ ಇದೆ, ಇಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಸೊ ಕೆಳಗಿನ ರೂಟು ಕಡಿಮೆ ಆಗ್ತಾ ಇದೆ, ಇದು ಮೇಲಿಂದು ಹೆಚ್ಚಿಗೆ ಆಗ್ತಾ ಇದೆ. ಸೊ ಅಂದರೆ 7 ಆದಮೇಲೆ 6, 6 ಆದಮೇಲೆ 5, ಇದು 2 ಆದಮೇಲೆ 3, 3 ಆದಮೇಲೆ 4, ಅಂದರೆ 5 ರೆಸ್ಟು 4 ಮಾಡಿ 625 ಒಂದೇ ಬರುತ್ತೆ. ನೆಕ್ಸ್ಟ್ 4 ರೆಸ್ಟು 5 ಮಾಡಿ, ನೆಕ್ಸ್ಟ್ 3 ರೆಸ್ಟು 6 ಮಾಡಿ, ನೆಕ್ಸ್ಟ್ ಫೈನಲ್ ಆಗಿ 2 ರೆಸ್ಟು 7 ಮಾಡಿ. ಎಷ್ಟು ಬರುತ್ತಪ್ಪ? 128 ಬರುತ್ತಾ? 128 ಬರುತ್ತಾ? So option 1 is correct. Next 71 question mark 868 4345 26076. ಓಕೆನಾ? ಇದು ಕೂಡ ಸಿಂಪಲ್ ಇದೆ, ನಂಬರ್ ನೋಡಲಿಕ್ಕೆ ಅಷ್ಟೇ ಭಯಂಕರ ಇದ್ದಾವೆ ನೋಡಿ. ಈಗ ನೀವು ಏನು ಮಾಡ್ತೀರಾ, ಇದರಲ್ಲಿ ನಿಮಗೆ ಡಿಫ್ರೆನ್ಸ್ ನೋಡೋಕ್ಕೆ ಬರಲ್ಲ, ಇಲ್ಲಿಂದನೂ ಬರಲ್ಲ. ಸೊ ಬೆಟರ್ ಇದನ್ನು ಮಾಡಿ ಫಸ್ಟು. ಏನಾಗುತ್ತಪ್ಪ, 868ದಿಂದ 4345 ಅಂದರೆ ಮಲ್ಟಿಪ್ಲೈ ಮಾಡಿ ನೋಡಿ. 868 ಇಂಟು 1 ಮಾಡಿ, ಇಲ್ಲ ಬಹಳ ದೂರ ಆಗುತ್ತೆ. 868 ಇಂಟು 2 ಮಾಡಿ, ಇಂಟು 2 ಮಾಡಿ ನೋಡೋಣ ಎಷ್ಟು, ಭಾಳ ಆಲ್ಮೋಸ್ಟ್ ಆಲ್ 1700 ನಿಯರ್ ಬರುತ್ತೆ. ನೆಕ್ಸ್ಟ್ 3 ಮಾಡಿ, 3ನೂ ಆಗಲ್ಲ, 4 ಆಗಲ್ಲ. 4 ಮಾಡಿದ್ರೆ ಒಂದು 3500 ಮಟ್ಟ ಆಗುತ್ತೆ. ನೆಕ್ಸ್ಟ್ ಇಂಟು 5 ಮಾಡಿ. ಇಂಟು 5 ಮಾಡಿದ್ರೆ ಎಷ್ಟಾಗತ್ತಪ್ಪ? 4340 ಆಗುತ್ತೆ. ಓಕೆನಾ? ನೋಡಿ, ನೇರ್ ಬತ್ತು ಅಂದರೆ ಪ್ಲಸ್ 5 ಅಷ್ಟೇ ಕಮ್ಮಿ ಅಂದರೆ ಪ್ಲಸ್ 5 ಮಾಡಿ ನೋಡೋಣ. ನೆಕ್ಸ್ಟ್ ಇದಕ್ಕೆ ನೀವು ಇದನ್ನು 4 3 4 4 5 ಇದನ್ನು ಇಂಟು 6 ಮಾಡಿದ್ರೆ ಅಂದ್ರೆ ಐಡಿಯಾ ಸ್ವಲ್ಪ ಒಮ್ಮೆ 6 ಯಾಕೆ ಮಾಡಬೇಕು ಅಂದರೆ ಇಲ್ಲಿ 5 ಮಾಡಿದ್ದೀವಿ ಅಂದರೆ ಇಲ್ಲಿ 6 ಟ್ರೈ ಮಾಡೋಣ, ಯಾಕೆಂದರೆ ಸೇಮ್ ಸರಣಿ ಸ್ಟಾರ್ಟ್ ಆಗುತ್ತಲ್ಲ. 6 ಮಾಡಿ ಮತ್ತು ಪ್ಲಸ್ 6 ಮಾಡಿ, ಅದು ಆಟೋಮೆಟಿಕ್ಕಾಗಿ ಇಷ್ಟು ಬರುತ್ತೆ. ಅಂದರೆ ನೋಡಿ, into 5 into 6 plus 5 plus 6. ಓಕೆನಾ? ಇದು 5 5 6 ಇದೆ ಅಂದರೆ ಇಲ್ಲಿ ಹಿಂದೆ ಇಂಟು 4 ಪ್ಲಸ್ 4 ಅಂತಲೇ ಬರುತ್ತೆ. ಇದಕ್ಕಿಂತ ಹಿಂದೆ ಇಂಟು 3 ಪ್ಲಸ್ 3 ಅಂತ ಬರುತ್ತೆ. ಓಕೆನಾ? ಈ ರೀತಿ ಮಾಡಿದ್ರೆ ನಿಮಗೆ ಆನ್ಸರ್ ಬರುತ್ತೆ. ಸೊ 71 ಇಂಟು 3 ಎಷ್ಟು ಬಂತು? 213 ಪ್ಲಸ್ 3 7 21, 3 ಒಟ್ಟು. Next plus 3 216. Option number 4 is correct. ಇದೇ ರೀತಿ ನೀವು ಸಿಂಪಲಾಗಿ ನಿಮ್ಮ ನೋಡ್ಲಕ್ಕೊಮ್ಮೆ ಸಂಖ್ಯೆಗಳ ದೊಡ್ಡ ಅನ್ನಿಸ್ತಾವೆ, ಜಸ್ಟ್ ಒಂದು ಇಮ್ಯಾಜಿನ್ ಮಾಡೋದು. ಏನಪ್ಪ 868ದಿಂದ 4345 ಹೇಗೆ ಬರುತ್ತಾ, ಅದಕ್ಕೆ ಇದಕ್ಕೆ ಏನು ಕನೆಕ್ಷನ್, ಏನು ಮಾಡಿದ್ರೆ ಈ 4345 ಬರುತ್ತಾ, ಏನು ಮಾಡಿದ್ರೆ 4345ದಿಂದ 26076 ಬರುತ್ತಾ, ಈ ಥರ ನೀವು ಐಡೆಂಟಿಫೈ ಮಾಡಬೇಕು. ನೆಕ್ಸ್ಟ್ ಈ ಸೆಷನ್ದ ಲಾಸ್ಟ್ ಕ್ವಶನ್ ನೋಡಿ. ಇದು ಕೂಡ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಇದೆ ಕ್ವಶನು, ಲಾಸ್ಟ್ ಕ್ವಶನ್. ಓಕೆನಾ? ನೋಡಿ ಇಲ್ಲಿ 1 12 40 144 1728 question mark. Friends, ಇಲ್ಲಿ ನೋಡಿ ಕ್ವಶನ್ ಯಾವ ರೀತಿ ಇದೆ ಅಂದರೆ ಇಲ್ಲಿ 1 ಮತ್ತು 12 ಮಧ್ಯೆ ಏನು ಸಂಬಂಧ, 12ದಿಂದ 144ಗೆ ಏನು ಸಂಬಂಧ? 12 ಸ್ಕ್ವೇರ್ ಮಾಡಿದ್ರೆ 144 ಮಾಡ್ತೀರಿ. ಈ 12 ಸ್ಕ್ವೇರ್ ಅಂದರೆ 144 ಬರುತ್ತಾ? ಆದರೆ 1 ಸ್ಕ್ವೇರ್ ಅಂದರೆ 12 ಬರುತ್ತಾ? ಇಲ್ಲ, 1 ಸ್ಕ್ವೇರ್ ಅಂದರೆ 1. ಸೊ ಅದು ಫಾಲೋ ಆಗಲ್ಲ. ಓಕೆನಾ? ಸೊ 1 ಇಂಟು 12, 1 ಇಂಟು 12 ಮಾಡಿ, 1 ಇಂಟು 12 ಮಾಡಿದ್ರೆ ಏನು ಬರುತ್ತಪ್ಪ? 12 ಬರುತ್ತೆ. 1 ಇಂಟು 12 ಮಾಡಿದ್ರೆ 12 ಬರುತ್ತೆ. ನೆಕ್ಸ್ಟ್ 12 ಇಂಟು 12 ಮಾಡಿ 144 ಬರುತ್ತೆ.
1 ಇಂಟು 12 ಎಷ್ಟು? 12. 12 ಇಂಟು 12 ನೋಡಿ, 1 minute, 1 into 12 12, 12 into 12 144. Next 144 into 12 ಬರುತ್ತಂತ ನಾವು ಚೆಕ್ ಮಾಡೋಣ. 12 ನಾಲ್ಕಲೆ 48, 12 ನಾಲ್ಕಲೆ 48, 1 52, 12 ಒಂದಲೇ 12 17. ಎಸ್, 1728 ಬತ್ತು. ಮತ್ತೆ 1728ಗೆ 12 ಮಲ್ಟಿಪ್ಲೈ ಮಾಡಿ, ಮತ್ತೆ 1728ಗೆ 12 ಮಲ್ಟಿಪ್ಲೈ ಮಾಡಿದಾಗ ಎಷ್ಟು ಬರುತ್ತಪ್ಪ? 28 ಇಂಟು 12 ಅಂದರೆ 12 ಎಂಟಲೆ 96, 12 ಎರಡಲೆ 24, 24 1 33, 12 ಏಳೆ 84, 87, ಇದು ನೆಕ್ಸ್ಟ್ 20. ಓಕೆನಾ? ನೆಕ್ಸ್ಟ್ ಇದು ಎಷ್ಟು ಬರ್ತಪ್ಪ? 20736, 20736 ಇಷ್ಟು ಆನ್ಸರ್ ಬರುತ್ತಾ ನಿಮ್ಮದು. ಓಕೆನಾ? 20,736 ಅಂದರೆ ಇಲ್ಲಿ ಏನು ಮಾಡಿದ್ರಿ ನೀವು? ಈ ಪ್ರತಿಯೊಂದು ಸಂಖ್ಯೆಗೆ ಏನು ಮಾಡಿದ್ರಿ? ಇಂಟು 12 ಮಾಡಿದ್ರಿ, ಇಂಟು 12 ಮಾಡಿದ್ರಿ, ಜಸ್ಟ್ 12 ಮಲ್ಟಿಪ್ಲೈ ಮಾಡ್ಕೋತ ಹೋದ್ರಿ, ಇದು ಕರೆಕ್ಟ್ ಆನ್ಸರ್ ಬಂತು. ಆಪ್ಷನ್ ಯಾವುದಿದೆಯಪ್ಪ? 20736. Yes, option number 3, 20736 correct. So ಇದೇ ಥರ ಫ್ರೆಂಡ್ಸ್ ನಿಮಗೆ ಎಕ್ಸಾಮ್ಗಳಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತಾವೆ. ಇದಕ್ಕಿಂತ ಈಜಿನೇ ಸಿಗ್ತಾವೆ ಹೊರತು ಇಷ್ಟು ಟಫ್ ಏನು ಬರೋದಿಲ್ಲ. ಇವೆಲ್ಲ ಪ್ರೀವಿಯಸ್ ಎಕ್ಸಾಮ್ಗಳಲ್ಲಿ ಕೇಳಿರುವ ಕ್ವಶನು. ಇವು ಕೆಲವೊಂದು ಕ್ವಶನು ಬ್ಯಾಂಕಿಂಗ್ಗಳಲ್ಲಿಯೂ ಕೇಳಿರ್ತಾರೆ. ಬ್ಯಾಂಕಿಂಗ್ಗಳಲ್ಲಿ ಇದಕ್ಕಿಂತ ಟಫ್ ಕೇಳ್ತಾರೆ ಮತ್ತು ಅಲ್ಲಿ. ಓಕೆನಾ? ಸೊ ಇವು Land Surveyor, PDO, village accountant, ಮತ್ತು ಇತರೆ ಒಂದು ಪೊಲೀಸ್ ನೇಮಕಾತಿಗಳಿಗೆ, ಮತ್ತು KPSC, KEA ಎಕ್ಸಾಮ್ಗಳಿಗೆ ಇವು ಉಪಯುಕ್ತ. ನೋಡಿ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲರೂ ಕೇಳ್ತಾ ಇದ್ದೀರಿ ಮ್ಯಾಥ್ಸ್ ಕ್ವಶನ್ ಮಾಡಿ, ಮ್ಯಾಥ್ಸ್ ಸಿಲೆಬಸ್ ಹೇಳಿ ಅಂತ. ಸೊ ನಾನು ಟ್ರೈ ಮಾಡಿದ್ದೀನಿ ಹೇಳೋಕ್ಕೆ. ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಓಕೆನಾ? ಏನಾದರೂ ಚೇಂಜಸ್ ಇದ್ದರೆ, ಏನಾದರೂ ಬದಲಾವಣೆ ಮಾಡಬೇಕಂದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಲು ಮರೆಯದಿರಿ. ಯಾಕೆಂದರೆ ನಾವು ಮಾಡುವ ವಿಡಿಯೋಗಳೆಲ್ಲ ನಿಮಗೆ ಬಂದು ಬೇಗ ಬೇಗ ತಲುಪ್ತವ. ಧನ್ಯವಾದಗಳು.